ನಮಸ್ಕಾರ ಸ್ನೇಹಿತರೆ, ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ, ನಮ್ಮ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ನೀವೆಲ್ಲ ಕ್ಷೇಮ ಎಂದು ಬಯಸುತ್ತಾ ಇಂದಿನ ವಿಡಿಯೋ ಮುಂದುವರಿಸೋಣ. ಸ್ನೇಹಿತರೆ, ನಾನು ನಮ್ಮ ತೋಟದಲ್ಲಿ ಸುಮಾರು ಒಂದೂವರೆ ವರ್ಷದ ಮುಂಚೆ ಎರಡೇ ಎರಡು ಟೊಪ್ಪೆ ಹಾಕೋದು, ಅಂದರೆ ಮರಗೆಣಸದು ಕಡ್ಡಿ ಹಾಕಿದ್ದೆ. ಹಾಕಿದಾಗ ಅದೇನಾಗಿತ್ತು, ಒಂದು ಬೈಚ ಅಂದರೆ ನಮ್ಮ ಕೋಳಿಗಳೆಲ್ಲ ಐತಲ್ಲ, ಕುಕ್ಕಿ ಒಂದು ಕಡ್ಡಿ ಸತ್ತೋಯ್ತು. ಇನ್ನೂ ಒಂದು ಕಡ್ಡಿ ಚೆನ್ನಾಗಿ ಬಂತು, ಚೆನ್ನಾಗಿ ಬಂದಿದೆ. ಅದರಲ್ಲಿ ಒಂದು ಎಂಟು ತಿಂಗಳಿಗೆ ಚೆನ್ನಾಗಿ ನಮಗೆ ಟಾಪಿಯೋಕಾನು ಸಿಕ್ತು, ಗೆಣಸು ಸಿಕ್ತು. ಗೆಣಸು ಸಿಕ್ಕಿದಾದ್ಮೇಲೆ ನನಗೆ ಆ ಒಂದು ಕಡ್ಡಿನ ಕಟ್ ಮಾಡಿ ಒಂದರಿಂದ ಹತ್ತು ಗಿಡ ಆಯಿತು. ಅಂದರೆ ಆ ಕಡ್ಡಿನ ನೆಡ್ಬೋದು ನಾವು. ಕಡ್ಡಿ ನೆಟ್ಟಾದಾಗ ಅಂದರೆ ಚಿಕ್ಕ ಚಿಕ್ಕ ಪೀಸ್, ಒಂದು ಎರಡೆರಡು ಅಡಿ ಒಂದೂವರೆ ಅಡಿ ಅಷ್ಟು ಪೀಸ್ ಮಾಡಿಬಿಟ್ಟು ನೆಟ್ಟಾಗ ಒಂದರಿಂದ ಒಂದು ಗಿಡದ ಕಡ್ಡಿಯಿಂದ ಒಂದು ಹತ್ತು ಗಿಡ ಆಯಿತು. ತಿರ್ಗಾ ಮತ್ತೆ ಹತ್ತು ಗಿಡದ್ದು ಒಂದು ಇಪ್ಪತ್ತು ಮೂವತ್ತು ಗಿಡ ಆಯಿತು. ತಿರ್ಗಾ ಒಂದು ಮೂವತ್ತು ಇವಾಗ ಒಂದು ಅರವತ್ತು ಎಪ್ಪತ್ತು ಗಿಡ ಆಗೋಗಿದೆ. ಸೊ ಹಾಗಾಗಿ ಇವತ್ತು ನಾವು ಆ ಗೆಣಸು ಗಡ್ಡೆನ ತೆಗಿತಾ ಇದ್ದೀರಿ, ಆ ಟಪಿಯೋಕಾನ ತೆಗಿತಾ ಇದ್ದೀರಿ. ಆ tapioca ನಾವು ಹಾಕಿದಾಗ ನಾನು ನೋಟಿಸ್ ಮಾಡಿರೋದು ಏನಂದರೆ, ಇದು ತುಂಬ ಈಸಿಯಾದ ಬೆಳೆ, ತುಂಬ ಸುಲಭವಾದ ಬೆಳೆ. ಇದಕ್ಕೆ ಯಾವುದೇ ಗೊಬ್ಬರ ಬೇಕಾಗಿಲ್ಲ, ಯಾವುದೇ ಪೌಷ್ಟಿಕಾಂಶ ಬೇಕಾಗಿಲ್ಲ. ಮರಳಿದ್ದರೆ ಒಳ್ಳೆಯದು, ಮರಳು ಭೂಮಿ ಇದ್ದರೆ ಒಳ್ಳೆಯದು. ಅಂದರೂ ತೊಂದರೆ ಇಲ್ಲ, ಬೇರೆ ಭೂಮಿ ಇದನ್ನೆಲ್ಲ ಇದ್ರೂ ತೊಂದರೆ ಇಲ್ಲ, ಬೆಳೆಯುತ್ತೆ. ನೀರು ಜಾಸ್ತಿ ಬೇಕಾಗಿಲ್ಲ. ಹಾಗಾಗಿ ಇದು ತುಂಬಾ ಸುಲಭವಾದ ಬೆಳೆ. ನಮ್ಮ ವೇಸ್ಟ್ ಜಾಗದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಹಾಕ್ಕೊಳ್ಬೋದು. ವೇಸ್ಟ್ ನೆಲ ಅಂದರೆ ಎಲ್ಲಿ ನಮಗೆ ಇದು ಏನು ದೊಡ್ಡ ಗಿಡ ಥರನೂ ಆಗೋದಿಲ್ಲ, ಚಿಕ್ಕ ಗಿಡ ಆಗುತ್ತೆ. ನಿಮ್ಗೆ ವಿಡಿಯೋಲಿ ತೋರಿಸ್ತೀನಿ ಯಾವ ಥರ ಗಿಡ ಇರುತ್ತೆ ಅಂತ. ಹಾಗಾಗಿ ತುಂಬ ಈಸಿಯಾದ ಬೆಳೆ. ಆದರೆ ಒಂದು ಏನು ನೋಡಬೇಕಂದ್ರೆ, ಈ ಬೆಳೆಯಲ್ಲಿ ಒಂದು ನಮಗೆ ಹಾಕಿ ಒಂದು ಏಳೆಂಟು ತಿಂಗಳು ಆಗಿದ ತಕ್ಷಣ ನಮಗೆ ಈ tapioca ಗಿಡದಲ್ಲಿ, ಈ ಮರಗೆಣಸು ಗಿಡದಲ್ಲಿ ಹೂವು ಕಾಯಿ ಬರುತ್ತೆ. ಆ ಹೂವು ಕಾಯಿ ಬಂದಾಗ ಕೆಲವೆಡೆ ಗಡ್ಡೆ ರೆಡಿ ಆಗಿದೆ ಅಂತ ಅರ್ಥ, ಕೆಲವೆಡೆ tapioca ಮರಗೆಣಸು ರೆಡಿ ಆಗಿದೆ ಅಂತ ಅರ್ಥ. ನಾವು ಆವಾಗ ಅದನ್ನು ತೆಗೆದುಬಿಡ್ಬೇಕು. ತೆಗೆದ್ಬಿಟ್ಟು ನಾವು ಉಪಯೋಗಿಸ್ಕೊಳ್ಬೋದು. ನಾವು ಆ ಸಮಯದಲ್ಲಿ ಬಿಟ್ಟರೆ ಇರಲಿ, ನೆಕ್ಸ್ಟು ಇನ್ನೂ ಜಾಸ್ತಿ ಬೆಳೆಯುತ್ತೆ, ಇನ್ನೂ ದ ದಪ್ಪ ಆಗುತ್ತೆ, ಇನ್ನೂ ದೊಡ್ಡದಾಗುತ್ತೆ ಅನ್ನೋ ಭಾವನೆಯಲ್ಲಿ ಇದು ಏನಾದರೂ ನಾವು ಬಿಟ್ಟರೆ ಅದು ಗಡ್ಡೆ ಗಟ್ಟಿ ಆಗೋಗ್ಬಿಡುತ್ತೆ, ಅಂದರೆ ಬಲ್ತೋಗ್ಬಿಡುತ್ತೆ. ನಾವು ಅದನ್ನು ಸೇವನೆ ಮಾಡೋಕ್ಕಾಗಲ್ಲ, ತುಂಬ ಗಟ್ಟಿ ಆಗೋಗ್ಬಿಡುತ್ತೆ, ಸೇವನೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ನೆನ್ಪಿಟ್ಕೊಳ್ಳಿ, ಆ ಕಾಯಿನೂ ಆ ಹೂವು ಬಂದಾಗ ಕೆಳಗಡೆ ಗಡ್ಡೆ ರೆಡಿಯಾಗಿದೆ, ಅದನ್ನು ತೆಗೆದ್ಬಿಡಿ. ತಿರ್ಗಾ ಆ ಕಡ್ಡಿನ ಕಟ್ ಮಾಡಿಬಿಟ್ಟು ಅದೇ ಜಾಗದಲ್ಲಿ ನಡಿಬೇಕಾದ್ರೆ, ಅದೇ ಜಾಗದಲ್ಲಿ ಎಷ್ಟು ಜಾಗ ಇದೆ ಅಲ್ಲಿ ನಡಿ. ಇನ್ನು ಮಿಕ್ಕಿರೋದು ನಿಮ್ಗೆ ಬೇರೆಯವ್ರು ಕೊಡ್ಬೇಕಾದ್ರೆ ಕೊಡಿ, ಇಲ್ಲ ಬೇರೆ ಜಾಗದಲ್ಲಿ ನಿಮಗೆ ಇನ್ನೂ ವೇಕೆಂಟ್ ಜಾಗ ಇದ್ರೆ ಅಲ್ಲೂ ನಡಿ. ನಿಮಗೆ ಪ್ರತಿಯೊಂದು ಏಳೆಂಟು ತಿಂಗಳಿಗೆಲ್ಲ ಗಡ್ಡೆ ಸಿಗುತ್ತೆ. ಬನ್ನಿ ಹೋಗಿ ನಮ್ಮ tapioca ಗಿಡ ನೋಡೋಣ, ಆ ಹೂವು ಕಾಯಿ ನೋಡೋಣ. ಆಮೇಲೆ ಹಂಗೆ ಇವತ್ತು ಆ ಗಿಡನೂ ತೆಗಿತಾ ಇದ್ದೀರಿ, ಆ ಗಡ್ಡೆ ತೆಗಿತಾ ಇದ್ದೀರಿ. ಸೊ ಅದೆಲ್ಲ ಪ್ರೋಸೆಸ್ ನೋಡೋಣ, ಮತ್ತೆ ಅದನ್ನ ನೆಡ್ತಾ ಇದ್ದೀರಿ, ಅದನ್ನ ನೆಡೋದು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇದು ನಮ್ಮ ಗೆಣಸು ಗಿಡ. ಇದು ನಾನು ಲಾಸ್ಟ್ ಟೈಮ್ ಒಂದು ಹದಿನೈದು ದಿನ ಮುಂಚೆ ತೆಗೆದ್ಬಿಟ್ಟು ಇದು ಮತ್ತೆ ನಾವು ನೆಟ್ಟಿರೋದು. ಇದು ಇದು ಮತ್ತೆ ನೆಟ್ಟಿರೋದು ಗೆಣಸದ ಕಡ್ಡಿ ನೋಡಿ. ಈಗ ಇದನ್ನು ನಾವು ಇವತ್ತು ತೆಗಿತಾ ಇದ್ದೀರಿ ನೋಡಿ. ಇದು ಗೆಣಸು ಗಿಡ ಯಾವ ಥರ ರೆಡಿ ಆಗಿದೆ ಅಂತ ಹೇಳಿ ನಿಮಗೆ ಇದರಲ್ಲಿ ಕಾಯಿನೂ ಹೂವು ತೋರಿಸ್ತೀನಿ ಬನ್ನಿ. ಸಿಗ್ನಲ್ ನಮಗದು ಯಾವ ಥರ ರೆಡಿ ಆಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಕಾಯಿನೂ ಹೂವು ರೆಡಿಯಾಗಿರುತ್ತೆ. ಈ ಥರ ಕಾಯಿ ಬರುತ್ತೆ. ಸೊ ಆಗ ಕೆಳಗಡೆ ಗಡ್ಡೆ ರೆಡಿಯಾಗಿದೆ ಅಂತ ಅರ್ಥ. ಈಗ ಸರಿಯಾದ ಸಮಯ ಇದನ್ನು ತೆಗೆಯೋದಕ್ಕೆ. ನಾವು ಇವಾಗ ಮಿಸ್ ಮಾಡಿದ್ರೆ ನಾನು ಹೇಳಿರೋ ಹಾಗೆ ಗಡ್ಡೆ ಬಲ್ತೋಗುತ್ತೆ. ನೋಡಿ ಯಾವ ಥರ ಕಾಡಾಗಿ ಬೆಳೆದಿದೆ ಇಲ್ಲಿ ನೋಡಿ, ಇದ್ರ ಬುಡ ಹತ್ರ. ಮತ್ತು ಇವಾಗ ಇದನ್ನು ತೆಗಿಯೋಣ ಬನ್ನಿ, ನೋಡೋಣ ಯಾವ ಥರ ತೆಗಿತೀರಿ ಅಂತ. ನಾವು ಈ ಗೆಣಸು ಗಿಡನ ತೆಗೆಯೋ ಮುಂಚೆ ಆದಷ್ಟು ಒಂದಿನ ಮುಂಚೆ ನಾವು ಕೆಳಗಡೆ ತ್ಯಾವ ಮಾಡ್ಕೊಳ್ಬೇಕು. ನೆನೆಸ್ಕೊಂಡ್ರೆ ಅವಾಗ ನಮಗೆ ಗಡ್ಡೆ ತೆಗಿಯೋದಕ್ಕೆ ಸುಲಭವಾಗುತ್ತೆ. ಮುಂಚಿತವಾಗಿ ನಾವು ಅದ್ರ ಮೇಲ್ಗಡೆ ಇರೋ ಕೊಂಬೆಗಳನ್ನ ಕಟ್ ಮಾಡ್ಕೊತೀರಿ, ಆಗ ನಾವು ಕೆಳಗಡೆ ಆ ಬುಡ ತೆಗಿಯೋಕ್ಕೆ ನಮಗೆ ಸುಲಭವಾಗುತ್ತೆ. ನೀವು ಕಟ್ ಮಾಡಿದಾಗ ತಿಳ್ಕೊಳ್ಳಿ, ಆದಷ್ಟು ಅದು ಸೀಳ್ದಿರ ಕಟ್ ಮಾಡಿ. ಸೀಳಿದ್ರೆ ಯಾಕಂದರೆ ತಿರ್ಗಾ ಮತ್ತೆ ನೀವು ಆ ಕಡ್ಡಿನ ಯೂಸ್ ಮಾಡೋಕ್ಕಾಗೋದಿಲ್ಲ. ಸೀಳ್ದಿರ ಕಟ್ ಮಾಡ್ಕೊಳ್ಳಿ. ಸೀಳಬಾರ್ದು, ಕಡ್ಡಿ ಮಧ್ಯದಲ್ಲಿ ಸೀಳಬಾರ್ದು. ಈ ಥರ ಆದಷ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಅವ್ರು ಎಳಿತಾ ಇದ್ದಾರಲ್ಲ, ಆ ಕಡ್ಡಿನೆಲ್ಲ ನಾವು ಯೂಸ್ ಮಾಡ್ಬೋದು. ತೋರಿಸಿ ನಿಮಗೆ ಹೇಗೆ ಅದು ಕಟ್ ಮಾಡಿ ಮತ್ತೆ ನಾವು ಹೇಗೆ ಅದನ್ನ ಇಡ್ಬೋದು ಅಂತ ಹೇಳಿ. ಇದನ್ನು ಒಂದು ಕಡೆ ಸೇಫಾಗಿ ಇಕ್ಕೊಳ್ಳಿ. ಈ ರೀತಿ ಇವಾಗ ನಾವು ಎಲ್ಲ ಕಡ್ಡಿಗಳನ್ನ ಕಟ್ ಮಾಡ್ಕೊತೀರಿ ಅಲ್ಲಿ ಅಲ್ಲಿಗೆ. ಯಾಕಂದರೆ ನಾವು ಬುಡ ತೆಗಿಯೋಕೆ ಅವಾಗ ಸುಲಭ ಆಗುತ್ತೆ, ಈ ಕಡ್ಡಿನೂ ಡ್ಯಾಮೇಜ್ ಆಗೋದಿಲ್ಲ, ನಾವು ಮತ್ತೆ ಇದನ್ನ ನೆಡ್ಬೋದು. ಇದು ಮುಂದೆ ಸಣ್ಣ ಕೊಂಬೆ ಇರುತ್ತಲ್ಲ, ಅದು ಏನು ಉಪಯೋಗ ಆಗೋದಿಲ್ಲ. ಅದರಲ್ಲೂ ಗಿಡ ಬರುತ್ತೆ, ಆದರೆ ನಮಗೆ ಅದರಲ್ಲಿ ಅಷ್ಟು ಬಲಿಷ್ಠವಾಗಿ ಏನು ಬರೋದಿಲ್ಲ. ಹಾಗಾಗಿ ಇದು ಹಿಂದೆಗಡೆ ಬಲ್ತಿರೋದಿದೆಯಲ್ಲ, ಇದನ್ನು ಆದಷ್ಟು ಇದ್ರದ್ದು ಚರ್ಮ ಹೊರಗಡೆ ಬರ್ದಿರೋ ಹಾಗೆ, ಆಮೇಲೆ ಕಡ್ಡಿ ಮಧ್ಯದಲ್ಲಿ ಸೀಳ್ದಿರೋ ಹಾಗೆ ನೋಡಿ. ನೀವು ಕಟ್ ಮಾಡಿದ್ರೆ ಈ ಥರ ಇರಬೇಕು. ಇಲ್ಲಿ ಮಧ್ಯದಲ್ಲಿ ಈ ಥರ ಸೀಳಬಾರ್ದು, ಸೀಳಿದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಆದಷ್ಟು ಈ ಥರ. ಆಮೇಲೆ ಹಂಗೆ ಇದ್ರದ್ದು ಮೇಲ್ಗಡೆ ಈ ಚರ್ಮ ಇದೆಲ್ಲ, ಈ ಒಟ್ಟು ಇದು ಡ್ಯಾಮೇಜ್ ಆಗದಿಲ್ಲ. ಯಾಕಂದರೆ ಇಲ್ಲಿಂದಾನೇ ನಮಗೆ ಶೂ ಹೊಸ ಮೋಸ್ಗಳು ಬರೋದು ನೋಡಿ, ಇಲ್ಲಿಂದ ಇಲ್ಲಿಂದ ಮತ್ತು ಇಲ್ಲಿಂದ. ಇಲ್ಲಿ ನೋಡಿ, ಇದು ಹೊಸ ಮೋಸ್ ಇಲ್ಲಿ ಬಂದಿದೆ. ಇಲ್ಲಿ ಇದೇ ಕಣ್ಣು, ಇಲ್ಲಿಂದಾನೇ ಮೋಸ್ಗಳು ಬರೋದು. ಈ ರೀತಿ ನೀವೆಲ್ಲ ಕಟಾವು ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ ಕೆಳಗಡೆ ಫಸ್ಟ್, ನಿಮಗೆ ಅನುಕೂಲ ಆಗೋ ಥರ.
ನೋಡಿ ಗೆಳೆಯರೆ, ಫೈನಲಿ ನಾವೆಲ್ಲ ತೆಗೆದು ಕಟಾವು ಮಾಡೋ ಹಾಕಿದ್ದೀರಿ. ಒಂದು ಕಡೆ ಇಲ್ಲಿ ಗುಡ್ಡೆ ಹಾಕೊತೀವಿ ಇದ್ದೀರಿ. ಇಲ್ಲೆಲ್ಲ ಕ್ಲೀನ್ ಆಗಿದೆ. ಓಕೆ ನೋಡಿ, ಇದೆಲ್ಲ ಕ್ಲೀನ್ ಆಗಿದೆ. ಅದು ನಮ್ಮ ತೆಂಗಿನ ಗಿಡ ನಾವು ನೆಟ್ಟಿರೋದು. ಅದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ ನಾವು ಹೇಗೆ ಕಸಿ ಮಾಡ್ತೀರಿ ಅಂತ. ನೋಡಿ, ಇದು ರೆಡಿ ಆಗಿದೆ. ನಾವು ಈಗ ಇದನ್ನು ತಕ್ಕೊಳ್ತೀರಿ. ನೋಡಿ ಗೆಳೆಯರೆ, ಫಸ್ಟ್ ಆ ಥರ ಲೂಸ್ ಮಾಡ್ಕೊಳ್ಳಿ. ನೀವು ನೆನೆಸಿದ್ರೆ ನಿಮಗೆ ತುಂಬ ಸುಲಭವಾಗಿ ಬಂದ್ಬಿಡುತ್ತೆ. ಆ ಥರ ಶೇಕ್ ಮಾಡಿದಾಗ ನಿಮಗೆ ಗಡ್ಡೆ ಎಲ್ಲೆಲ್ಲಿಗೆ ಹೋಗಿದೆ ಅಂತ ತಿಳಿಯುತ್ತೆ, ಎಲ್ಲೆಲ್ಲಿ ಹೋಗುತ್ತೆ ಅಂತ. ಮರ್ಗೆಣಸು ನೋಡಿ, ಇದೆಲ್ಲ ಮರ್ಗೆಣಸೆ ನೋಡಿ. ಅದು ಕಟ್ಟಾಗಿದೆ ಅಲ್ಲ, ಕಟ್ಟಾಗಿರೋದ್ರಲ್ಲಿ ನೀವು ಫೈಂಡ್ ಔಟ್ ಮಾಡ್ಕೊಳ್ಬೋದು ಅದು ಯಾವ ಇನ್ನೂ ಯಾವ ಕಡೆಗೆ ಹೋಗಿದೆ ಅಂತ ಹೇಳಿ. ನೋಡಿ, ಅದೆಲ್ಲ ಮರ್ಗೆಣಸು. ಫಸ್ಟು ನೀವು ನಿಮಗೆ ನಿಮಗೆ ನಿಮ್ಮ ಕನ್ವೀನಿಯೆಂಟು, ನೀವು ಈ ಥರ ತೆಗೆದಿಟ್ಕೊಂಡು ಒಂದೇ ಸರಿ ಗೆಣಸನ್ನ ಅದರಿಂದ ಸ ಬೇರೆ ಪಡಿಸ್ಕೊಳ್ತೀರೋ ಇಲ್ಲ ಎಲ್ಲ ತೆಗೆದಿಟ್ಕೊಂಡು ಆಮೇಲೆ ಹಂಗೆ ಬೇರೆ ಪಡಿಸ್ಕೊಳ್ತೀರೋ ನಿಮ್ಮ ಕನ್ವೀನಿಯೆಂಟು. ನೋಡಿ, ಇದೆಲ್ಲ ಮರ್ಗೆಣಸು ಈ ರೀತಿ ನೋಡಿ. ಇದು ಜಸ್ಟ್ ಏಯ್ಟ್ ಮಂತ್ಸ್ಗೆ, ಒಂದು ಎಂಟು ತಿಂಗಳು ಎಂಟೊಂಬತ್ತು ತಿಂಗಳು ಆಗಿರ್ಬೋದು. ಎಂಟೊಂಬತ್ತು ತಿಂಗಳಿಗೆ ನಿಮ್ಗೆ ಈ ಥರ ಬೆಳೆ ಬರುತ್ತೆ. ನೀವು ಆ ಒಂದೊಂದು ಗಡ್ಡೆನೇ ಇಲ್ಲಾಂದ್ರೂ ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಅಷ್ಟು ತೂಕ ಇರುತ್ತೆ. ಮತ್ತೆ ಪತ್ತು ಸೂಪೆಂಡ್ ಹಾಕ್ಲೆ ಸೇತ್ಲ ಪುಟ್ಟಿ. ನೋಡಿ, ಇದು ಮರಳು. ನಾವು ಇಲ್ಲಿ ಮರಳು ಹಾಕಿದ್ರಿ, ಮರಳು ಹಾಕ್ಬಿಟ್ಟು ಹಾಕಿದ್ರಿ. ಹಾಗಾಗಿ ಮರಳಿರೋದ್ರಿಂದ ನೋಡಿ, ಮರಳಿದ್ರೆ ಆ ರೇಂಜಲ್ಲಿ ಬರುತ್ತೆ. ಸುಪೇಂದ್ರ ಪೆನ್ ಕೆತ್ಕೊಂಡೆ. ಹಾಂ ನೋಡಿ, ನಾವು ಫೈನಲಿ ಎಲ್ಲ ತೆಗೆದು ಒಂದು ಕಡೆ ಗುಡ್ಡೆ ಹಾಕಿದ್ದೀರಿ. ಈಗ ನಾವು ಇದರಲ್ಲಿ ಚಾಪ್ ಮಾಡ್ಕೊತೀರಿ. ಅಂದರೆ ಆ ಕಡ್ಡಿನೆಲ್ಲ ತೆಗೆದು ಚಾಪ್ ಮಾಡ್ಕೊತೀರಿ. ಇನ್ನು ನೋಡಿ, ಇದು ಗೆಣಸು ನೋಡಿ ಯಾವ ಥರ ಇದೆ ಅಂತ, ಎಷ್ಟೆಷ್ಟು ಉದ್ದ ಬಂದಿದೆ ಅಂತ. ನಮ್ಮ ಆನೆ ದಂತ ಇದ್ದ ಹಾಗಿದೆ. ಮರಳು ಭೂಮಿ ಇದ್ದರೆ ಮರಳಿದ್ದಷ್ಟು ನಿಮ್ಗೆ ಈ ಥರ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಮರಳು ಭೂಮಿ ಇಲ್ಲ ಅಂದರೂ ಬೇರೆ ನೆಲದಲ್ಲೂ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಆದರೆ ನಿಮಗೆ ಗಡ್ಡೆ ಇಷ್ಟು ಉದ್ದುದ ಇಷ್ಟು ದೊಡ್ಡದಾಗಿ ಬರೋದಿಲ್ಲ. ನಿಮಗೆ ಬೇರೆ ನೆಲ ಇದ್ರೂ ಒಂದು ಸ್ವಲ್ಪ ಮರಳು ಹಾಕ್ಕೊಳ್ಳಿ. ಅಲ್ಲಿ ಒಂದು ಒಂದು ಅರ್ಧ ಟ್ರ್ಯಾಕ್ಟರ್ ಲೋಡಷ್ಟು ಮರಳು ಹಾಕ್ಕೊಂಡು ಅದ್ರ ಮೇಲೆ ನೀವು ನೆಟ್ಟಿದ್ರೆ ಈ ಥರ ಬರುತ್ತೆ. ನಿಮ್ಗೆ ತೆಗಿಯೋಕ್ಕೂ ತುಂಬ ಅನುಕೂಲ ಆಗುತ್ತೆ.
అంటుకోండి చేసిన.
ನೋಡಿ, ಇದನ್ನು ನಾವು ಈ ಥರ ಎತ್ಕೊಂಡು ಆ ತುದಿಗೆ, ಆ ಕೊನೆಗೆ ಅಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಆ ಬೇರೆದು ಆ ಮರ ಬಂದ್ಬಿಟ್ಟು ಅದು ವೇಸ್ಟ್, ಅದು ಯಾವುದು ಇದು ಮೇಲ್ಗಡೆದು. ನಾವಿವಾಗ ಬಿಡಿಸ್ಕೊಳ್ತಾ ಇರೋದೆಲ್ಲ tapioca, ಎಲ್ಲ ಮರಗೆಣಸು. ಈ ಇಲ್ಲಿ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ನೀವು ತೆಗೆದ್ಮೇಲೆ ಹಂಗೆ ನೋಡಿ, ಈಗ ಇದು ಇದು ಬಂದ್ಬಿಟ್ಟು ವೇಸ್ಟ್, ಇದು ಇದು ಸಂಪೂರ್ಣವಾಗಿ ವೇಸ್ಟು. ಇದು ನೀವು ತಿರ್ಗಾ ನೀವು ನೆಡೋ ನೆಡೋಕ್ಕೂ ಆಗೋದಿಲ್ಲ. ಸೊ ಇದರಲ್ಲಿ ಏನು ಮತ್ತೆ ನಿಮಗೆ ಗಿಡನೂ ಬರೋದಿಲ್ಲ. ಇದು ಇದೊಂದೇ ಇದರಲ್ಲಿ ವೇಸ್ಟ್ ಆಗೋದು. ಇದು ಎಲೆ, ಈ ಎಲೆ ಇದೆಲ್ಲ ಇದೊಂದು ವೇಸ್ಟ್ ಆಗುತ್ತೆ. ಇದ್ರದ್ದು ಪಲ್ಯ ಮಾಡಿ ತಿಂತಾರೆ, ಆದರೆ ನಮಗೆ ಗೊತ್ತಿಲ್ಲ ಅದು ಯಾವ ಥರ ಮಾಡ್ತಾರೆ ಅಂತ. ನೋಡಿ, ಈ ಥರ ಬಿಡಿಸ್ಕೊಳ್ಳಿ. ಈ ಥರ ಬಿಡಿಸ್ಕೊಂಡು ಆಮೇಲೆ ಹಂಗೆ ಲಾಸ್ಟಲ್ಲಿ ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಇದನ್ನು ನೀವು ವಾಶ್ ಮಾಡ್ಕೊಂಡ್ಬಿಡಿ. ಇದನ್ನು ವಾಶ್ ಮಾಡ್ಕೊಂಡು, ವಾಶ್ ಅಂದರೆ ನೀರಲ್ಲಿ ಸ್ವಲ್ಪ ನೆನೆಸ್ಬಿಡಿ. ಆಮೇಲೆ ಹಂಗೆ ಈಸಿಲಿ ಬ್ರಷಲ್ಲಿ ಉಜ್ಜಿದ್ರೆ ಬಂದ್ಬಿಡುತ್ತೆ ಮಣ್ಣು ಬ್ರಷ್. ಇಲ್ಲಾಂದ್ರೂ ಬರೀ ಕೈಯಲ್ಲಿ ನೀವು ಮಾಡಿದ್ರೂ ಬಂದ್ಬಿಡುತ್ತೆ. ಈ ಥರ ವಾಶ್ ಮಾಡ್ಕೊಂಡ್ಬಿಡಿ ಇದನ್ನು ಫೈನಲಿ. ಈಗ ವೀಕ್ಷಕರೇ, ಈಗ ನೀವು ಇದನ್ನು ಬೈ ಚಾನ್ಸ್ ಆಗಿ ಒಂದೇ ದಿನ ನೀವು ಇದನ್ನು ಬಳಸೋಕ್ಕಾಗೋದಿಲ್ಲ ಅಂದ್ಕೊಳ್ಳಿ, ಇಲ್ಲ ಸೇಲ್ ಮಾಡೋಕ್ಕಾಗಲ್ಲ ಅಂದ್ಕೊಳ್ಳಿ, ನೀವು ಜಾಸ್ತಿ ಹಾಕಿದ ಮೇಲೆ ಹಂಗೆ ನೀವು ಯಾಕಂದರೆ ಫ್ರಿಜ್ಜಲ್ಲೂ ನೀವು ಇಷ್ಟೊಂದು ಇಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ಫ್ರೆಶ್ ಆಗಿ ಇಡೋಕ್ಕೆ ಒಂದು ಟೆಕ್ನಿಕ್ ಇದೆ, ಒಂದು ನ್ಯಾಚುರಲ್ ಟೆಕ್ನಿಕ್ ಇದೆ. ಏನಿಲ್ಲ, ಇವಾಗ ನೀವು ಈ ಥರ ತೆಗಿತೀರಲ್ಲ, ಈ ಥರ ಗಡ್ಡೆನೆಲ್ಲ ಒಂದು ಮಾಡಿಕೊಂಡು ಇದ್ರ ಮೇಲೆ ಮಣ್ಣು ಹಾಕ್ಕೊಂಡ್ಬಿಡಿ, ತ್ಯಾವದ ಮಣ್ಣು. ಮಣ್ಣನ್ನು ತ್ಯಾವ ಮಾಡಿ, ಮರಳೆ ಆಗಲಿ ಮಣ್ಣೆ ಆಗಲಿ ಹಾಕ್ಬಿಟ್ಟು ಇದು ಕಂಪ್ಲೀಟಾಗಿ ಮುಚ್ಕೊಂಡ್ಬಿಡಿ. ಇದನ್ನು ಮಣ್ಣನ್ನ ಕಂ ಸಂಪೂರ್ಣವಾಗಿ ಇದನ್ನು ಮುಚ್ಚಿಬಿಡಿ. ಇದು ಗಡ್ಡೆ ಒಳಗಡೆಗಿರಬೇಕು. ಈ ಥರ ಕಟ್ ಮಾಡಿದ ಮೇಲೆ ಇಟ್ಟರೆ ನೀವು ಒಂದು ಮೂರು ದಿನ, ನಾಲ್ಕು ದಿನ, ಹತ್ತು ದಿನ ಬಿಟ್ರೂ ನಿಮಗೆ ಆ ಗಡ್ಡೆ ಅದೇ ಅಷ್ಟೇ ರೀತಿ ಫ್ರೆಶ್ ಆಗಿರುತ್ತೆ, ನ್ಯಾಚುರಲ್ ವೇ ಫ್ರೆಶ್ ಆಗಿರುತ್ತೆ ಅದು. ನೀವು ಫ್ರಿಜ್ಜಲ್ಲಿ ಇಟ್ಟಾಗ ಏನಾಗುತ್ತೆ, ಇದು ಇದಿದೆಲ್ಲ ಈ ಬಿಳಿದಿದೆಲ್ಲ ಕಪ್ಪಾಗಿ ಹೋಗ್ಬಿಡುತ್ತೆ. ಇದನ್ನು ನೀವು ಈ ಥರ ಇಟ್ಟು ಇದ್ರ ಮೇಲೆ ಮಣ್ಣು ಸುರಿದ್ಬಿಡಿ, ಒಂದು ಈ ಲೆವೆಲ್ಗೆ ಮಣ್ಣು ಹಾಕ್ಬಿಡಿ. ಇದ್ರ ಮೇಲೆ ಒಂದು ಎರಡು ಇಂಚಷ್ಟು ಮಣ್ಣು ಬರಬೇಕು, ಹಾಕ್ಬಿಟ್ಟು ಮುಚ್ಚಿಬಿಡಿ. ಇದು ನ್ಯಾಚುರಲಿ ನಿಮಗೆ ಅದೇ ಥರ ಫ್ರೆಶ್ ಫ್ರೆಶ್ನೆಸ್ ಮೇಂಟೈನ್ ಆಗುತ್ತೆ. ನೋಡಿ, ಫೈನಲ್ ಆಗಿ ನಾವು ಎಲ್ಲ ಸಪ್ರೇಟ್ ಮಾಡಿದ್ದೀರಿ. ನೋಡಿ, ಅದೆಲ್ಲ ಬುಡ. ಇದು ಬಂದು ಇದ್ರದ್ದು ಗೆಣಸು, ಮರಗೆಣಸು, tapioca ಇಷ್ಟು ಸಿಕ್ಕಿದೆ ನಮಗೆ. ಇದೆಲ್ಲ ಒಂದು ಹದಿನಾಲ್ಕು ಗಿಡದ್ದು ನಾವು ಇದು ಲೆಕ್ಕ ಹಾಕಿದ್ರಿ, ಹದಿನಾಲ್ಕು ಗಿಡದ್ದು. ಇದೊಂದೇ ನಮ್ಗೆ ವೇಸ್ಟ್ ಆಗೋದು ಇದರಲ್ಲಿ. ನೋಡಿ, ಫೈನಲ್ ಪ್ರಾಡಕ್ಟ್.
ತುಂಬ ಈಸಿ ಬೆಳೆ, ನಮಗೆ ಯಾವ ಖರ್ಚು ಆಗೋದಿಲ್ಲ, ಎಲ್ಲಾದರೂ ವೇಸ್ಟ್ ನೆಲದಲ್ಲೇ ಹಾಕಿ ಆಗುತ್ತೆ. ಬರೀ ನೀರೊಂದು ವಾರಕ್ಕೊಂದ್ಸರಿ ನೀವು ನೀರು ಬಿಟ್ಟರೂ ಸಾಕು, ಇದಕ್ಕೆ ಜಾಸ್ತಿ ಹೆಚ್ಚಾಗಿ ಏನು ನೀರು ಕೇಳೋದಿಲ್ಲ. ಟೈಮ್ ಕರೆಕ್ಟಾಗಿ ತೆಗೆದುಕೊಳ್ಬೇಕು. ಬನ್ನಿ, ಈಗ ನಾವು ಈ ಕಡ್ಡಿನ ಯಾವ ಥರ ಕಟ್ ಮಾಡಿ ನೆಡೋದು ನಿಮಗೆ ತೋರಿಸ್ಕೊಡ್ತೀನಿ ಈ ವಿಧಾನ. ಅದು ಕಡ್ಡಿ ಎತ್ಕೊಳ್ಳಿ. ಇದಾಗ ನಾನು ನೆಡೋಕ್ಕೆ ನಿಮಗೆ ತೋರಿಸ್ತಾ ಇರೋದು, ಮತ್ತು ನಮಗೆ ಸೆಕೆಂಡ್ ನೆಕ್ಸ್ಟ್ ಕ್ರಾಪ್ಗೆ ನಾವು ಈಗಲೇ ತೆಗ್ದಿದ್ದೀರಿ ಹಾಗೆ ನೆಟ್ಬಿಡ್ತೀರಿ. ಸೊ ಇದಕ್ಕೆ ಏನು ಎಕ್ಸ್ಟ್ರಾ ಏನು ಟೈಮ್ ಬೇಕಾಗಿಲ್ಲ. ಈ ಥರ ಇದು ಎತ್ಕೊಳ್ಳಿ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಕಟ್ ಮಾಡಬೇಕಾದ್ರೆ ಅದರದ್ದು ಚಿಪ್ಪೆ ಇದೆಲ್ಲ ಅದು ಸ್ಲೀವ್ ಆಗಬಾರ್ದು, ಚಿಪ್ಪೆ ಹಾಗೆ ಇರಬೇಕು. ಆಮೇಲೆ ಕಡ್ಡಿ ಸೀಳಬಾರ್ದು, ಈ ಗೆಣಸು ಕಡ್ಡಿ ಇದೆಲ್ಲ ಮಧ್ಯದಲ್ಲಿ ಸೀಳಬಾರ್ದು. ಹ್ಞೂ ಏನು ನೋಡಿ, ನಾವು ಇಷ್ಟಿಷ್ಟದ್ದು ಕಟ್ ಮಾಡ್ಕೊತಾ ಇದ್ದೀರಿ. ಈ ಥರ ಕಟ್ ಮಾಡ್ಕೊಳ್ಳಿ. ನೀವಿನ್ನೂ ಸ್ವಲ್ಪ ಚಿಕ್ಕದು ಬೇಕಾದ್ರೂ ಕಟ್ ಮಾಡ್ಕೊಬೋದು. ನಮ್ಮ ಹತ್ರ ಕಡ್ಡಿ ತುಂಬ ಜಾಸ್ತಿ ಇದೆ, ಹಾಗಾಗಿ ನಮ್ಮ ಗಿಡಕ್ಕೆ ಇವಾಗ ಹೋದ ಸರಿನೇ ಒಂದು ಅರವತ್ತೆಪ್ಪತ್ತು ಗಿಡ ಆಗಿತ್ತು, ಒಂದು ಗಿಡದಿಂದ ಅರವತ್ತೆಪ್ಪತ್ತು ಆಗಿತ್ತು. ಈ ಸರಿ ಒಂದು ನೂರಿಪ್ಪತ್ತು ನೂರೈವತ್ತು ಗಿಡದ ಮೇಲೆ ಹೋಗುತ್ತೆ. ಹಾಗಾಗಿ ನಮಗೆ ಜಾಗ ಇಲ್ಲದೆ ಇರೋದ್ರಿಂದ ಇಲ್ಲಿ ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ ಇಷ್ಟಿಷ್ಟುದ್ದಕ್ಕೆ. ನೀವು ನೋಡ್ಬೋದು ಎಷ್ಟುದ್ದ ಇದೆ ಅಂತ. ಒಂದು ಪ್ರಾಬ್ಲಿ ಒಂದಡಿ ಇದೆ, ಒಂದಡಿವರೆಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇದನ್ನು ನೆಡಬೇಕಾದ್ರೆ ನೀವು ಇಲ್ಲಿ ನೋಡಿ, ಇದು ಇದು ಕಣ್ಣಿದೆ ಅಲ್ಲ ಇಲ್ಲಿ, ಇಲ್ಲಿ ನೋಡಿ, ಇದು ಇದು ಶೂಟ್ಸ್ ಇಲ್ಲಿಂದ ಬರೋದು ನೋಡಿ, ಇಲ್ಲಿ ಬರ್ತಾ ಇದೆ. ಇದು ನೋಡಿ, ಇದು ಮೊಳಕೆ, ಹೊಸ ಮೊಳಕೆ ಬರ್ತಾ ಇದೆ. ಸೊ ಹಾಗಾಗಿ ಇದನ್ನು ನೀವು ಈ ಥರ ತಿರುಗಿಸಿ ಹಿಂಗೆ ಸ್ಲ್ಯಾಂಟಿಂಗ್ ವೇಯಲ್ಲಿ ಇಡಬೇಕು. ಹೀಗೆ ಸ್ಲ್ಯಾಂಟಿಂಗ್ ಆಗಿಟ್ಟರೆ ಇಲ್ಲಿ ನೋಡಿ, ಹೀಗೆ ಸ್ಲ್ಯಾಂಟಿಂಗ್ ಆಗಿ ಮಣ್ಣಲ್ಲಿ ಈ ಥರ ಸ್ಲ್ಯಾಂಟಿಂಗ್ ಆಗಿ ಇಡಬೇಕು. ಆಗ ಬೇರು ಇದು ಇಲ್ಲಿ ಕೆಳಗಡೆ ಶೂಟ್ಸ್ ಇರೋದ್ರಲ್ಲೆಲ್ಲ ಬೇರು ಬರುತ್ತೆ, ಮರ್ಗೆಣ್ಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಎಲ್ಲ ಆ ಥರ ಕೊಂಬೆ, ಹೊಸ ಕೊಂಬೆಗಳು ಬರುತ್ತೆ. ಇದು ನೋಡ್ಕೊಳ್ಳಿ, ಇದು ಸ್ಟ್ರೇಟ್ ಇರಬೇಕು. ಇಲ್ಲಿ ಮೊಳಕೆ ಇದೆಲ್ಲ ಇದು ಮೇಲ್ಗಡೆಗೆ ಇರಬೇಕು, ಇದು ಈ ಪೋರ್ಷನ್. ಆಮೇಲೆ ಇದರಲ್ಲಿ ಎಳೆ ಕಡ್ಡಿ ಇದೆಯಲ್ಲ, ಅದೇ ನಮಗೆ ಅಷ್ಟು ಉಪಯೋಗ ಆಗೋದಿಲ್ಲ, ಅದು ಗಿಡ ಡೆವಲಪ್ ಆಗಿ ತುಂಬ ಲೇಟ್ ಆಗುತ್ತೆ. ಇದು ನಾವು ಬಲ್ತಿರೋ ಕಡ್ಡಿ ಇಟ್ಟರೆ ತುಂಬ ಬೇಗ ಗಿಡ ಬರುತ್ತೆ. ಆ ಮೋಸ್ಗಳು ಅಷ್ಟೇ, ಆ ಶೂಟ್ಸು ಅಷ್ಟೇ ತುಂಬ ದಪ್ಪವಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ಗಡ್ಡೆನೂ ಚೆನ್ನಾಗಿ ಬರುತ್ತೆ. ನಮಗೆ ಇದು ಶೂಟ್ಸ್ ಯಾವ ಕಡೆಗೆ ಬರುತ್ತೆ ಅಂತ ಗೊತ್ತಿದೆ, ಹಾಗಾಗಿ ನಾವು ಅದನ್ನು ಆ ಥರ ಕಟ್ ಮಾಡ್ಕೊಂಡು ಇಮಿಡಿಯೇಟಾಗಿ ಇಟ್ಬಿಡ್ತೀರಿ. ನಿಮ್ಗೇನಾದರೂ ಅದು ಕನ್ಫ್ಯೂಷನ್ ಆಗೋಂಗಿದ್ರೆ ನೀವು ಕಟ್ ಮಾಡಿಬಿಟ್ಟು ಒಂದು ಎರಡು ಮೂರು ದಿನ, ಒಂದು ವಾರ ನೀವು ಒಂದು ಕಡೆ ಇಟ್ಟಿರಿ, ನೀರು ಹಾಕ್ಬಿಟ್ಟು, ಅಂದರೆ ಹಂಗೆ ನೆಲದಲ್ಲಿ ಜೋಡಿಸ್ಬಿಟ್ಟು ಇಟ್ಬಿಡಿ, ಒಂದು ನೀರು ಹಾಕಿ ಸ್ವಲ್ಪ ಮೇಲ್ಗಡೆ ನೀರು ಚಿಮ್ಕರಿಸಿ. ನೀವು ಆ ನೀರು ಚಿಮ್ಕರಿಸಿ ಇಟ್ಟಾಗ ಏನಾಗುತ್ತೆ, ಅದರಲ್ಲಿ ಹೊಸ ಹೊಸ ಮೋಸು ಅಲ್ಲೇ ಅಲ್ಲೇ ಸ್ಟಾರ್ಟ್ ಆಗುತ್ತೆ ಬರೋದು ಶೂಟ್ಸು. ಆ ಮೋಸು ನೋಡ್ಬಿಟ್ಟು ನೀವು ಅದನ್ನ ನೋಡ್ಬಿಟ್ಟು ಅದ್ರ ಪ್ರಕಾರ ಮೇಲೆ ಕೆಳಗೆ ನೋಡಿ ಇಡ್ಬೋದು. ನಿಮಗೆ ಗೊತ್ತಿದ್ರೆ ಏನು ತೊಂದರೆ ಇಲ್ಲ, ಈಗ ಇಮಿಡಿಯೇಟಾಗಿ ಇಟ್ಬಿಡ್ಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ.
ಈಗ ನೋಡಿ, ನಾವು ಹದಿನಾಲ್ಕು ಗಿಡ ತೆಗೆದ್ರಿ ಇಲ್ಲಿ, ಅದರಲ್ಲಿ ಒಂದು ಗಿಡದಲ್ಲೇ ತಿರ್ಗಾ ನಾವು ಹದಿನಾಲ್ಕು ಹದಿನೈದು ಕಟ್ಟಿ ಕಡ್ಡಿ ಇಟ್ಬಿಡ್ತೀರಿ. ಇನ್ನೊಂದು ಹದಿಮೂರು ಗಿಡದ ಕಡ್ಡಿ ನಮಗೆ ಎಕ್ಸೆಸ್ ಆಗುತ್ತೆ. ಹದಿಮೂರು ಅಂದರೆ ನೂರ ಮೂವತ್ತು ಕಡ್ಡಿ ಸಿಗುತ್ತೆ. ಒಂದು ಗಿಡದಲ್ಲಿ ಹತ್ತತ್ತು ಕಡ್ಡಿ ಸಿಕ್ಕಿದ್ರು ನೂರ ಮೂವತ್ತು ಕಡ್ಡಿ ಸಿಗುತ್ತೆ. ಮತ್ತು ಆ ನೂರ ಮೂವತ್ತು ಕಡ್ಡಿದು ನಾವು ಯಾವ ವೇಸ್ಟ್ ಜಾಗ ಇದ್ರು ಕಾಂಪೌಂಡ್ ಪಕ್ಕದಲ್ಲೇ ಆಗಲಿ ಎಲ್ಲೇ ಆಗಲಿ ಇದನ್ನು ಎಲ್ಲೂ ಬಿಡದಿರೋ ಹಾಗೆ ಎಲ್ಲ ನೆಟ್ಬಿಡ್ತೀರಿ. ಆದರೆ ಒಂದು ನೆನ್ಪಿಟ್ಕೊಳ್ಳಿ ಗೆಳೆಯರೆ, ನೀವು ಇದು ಇಟ್ಟಾಗ ನಿಮ್ಮದು ಸ್ವಲ್ಪ ಫೆನ್ಸ್ ಆಗಿರೋ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಏರಿಯಲ್ಲಿ ಮುಳ್ಳಂದಿ, ಈ ಕಾಡಂದಿ ಇರಬಾರ್ದು. ಈ ಕಾಡಂದಿ ಇದ್ರೆ ಏನು ಮಾಡುತ್ತೆ, ಎಲ್ಲ ಗುಟ್ಬಿಟ್ಟು ತೆಗೆದ್ಬಿಟ್ಟು ಆ ಗೆಣಸು ರೆಡಿ ಆದಾಗ ಆ ಗೆಣಸನ್ನ ಸಂಪೂರ್ಣವಾಗಿ ಅದು ತಿನ್ಬಿಡುತ್ತೆ, ನಮ್ಗೆ ಏನು ಸಿಗೋದಿಲ್ಲ. ಆ ಗೆಣಸು ಅದು ಸಂಪೂರ್ಣವಾಗಿ ತಿನ್ಬಿಡುತ್ತೆ, ಏನು ಸಿಗೋದಿಲ್ಲ. ಸೊ ಹಾಗಾಗಿ ಆ ಕಾಡಂದಿ ಇರಬಾರ್ದು. ಆಮೇಲೆ ಹಂಗೆ ಇದು ಹೆಗ್ಣ ಅಂತ ಹೇಳ್ತಾರಲ್ಲ, ಹೆಗ್ಣ ಇರಬಾರ್ದು. ಹೆಗ್ಣ ಇದ್ರೂ ಏನು ಮಾಡುತ್ತೆ, ಎಲ್ಲ ತೋಡ್ಬಿಟ್ಟು ಇದು ಯಾವಾಗ ಪಾಕಕ್ಕೆ ಬಂದಿದೆ ಅಂತ ಅದು ಗೊತ್ತಾಗುತ್ತೆ. ತೋಡ್ಬಿಟ್ಟು ಈ ಗೆಣಸು ಗಡ್ಡೆನೆಲ್ಲ ತಿನ್ಬಿಡುತ್ತೆ ಅದು ಹೆಗ್ಣಾನು. ಸೊ ಹೆಗ್ಣ ಕಾಡಂದಿ ಅದೆರಡೇ ಇದಕ್ಕೆ ದೊಡ್ಡ ಎನಿಮಿ, ನಮಗೆ ಸಿಗದಿರೋ ಹಾಗೆ ಮಾಡೋದು. ಅದು ಒಂದು ಒಂದು ಗೆಣಸು ಸಿಗೋದಿಲ್ಲ ಅದಿದ್ರೆ. ಈ ಕಡ್ಡಿ ಸಮೇತ ತಿನ್ಬಿಡುತ್ತೆ ಆ ಕಾಡಂದಿನೂ ಗೆಣಸಿದ್ರೆ. ಆ ಕಾಡಂದಿನೂ ಸಾರಿ ಕಾಡಂದಿನೂ ಕಾಡಂದಿನೂ ಹೆಗ್ಣ ಹೆಗ್ಣ ಇದ್ರೆ ಇದು ಸಂಪೂರ್ಣವಾಗಿ ತಿನ್ಬಿಡುತ್ತೆ. ಅಲ್ಲಿ ತೆಗಿ ತೆಗ್ದಿದ್ದೀರಲ್ಲ, ಸೊ ಅದನ್ನು ಮತ್ತೆ ನಾವು ರೆಡಿ ಮಾಡ್ಕೊತೀರಿ. ನಾವು ಅದಕ್ಕೆ ಹೇಗೆ ಬೇಕೋ ಮಣ್ಣನ್ನು ಸರಿ ಮಾಡಿ ಸರಿಪಡಿಸ್ಕೊತೀರಿ. ಮತ್ತು ಆ ಗಡ್ಡೆ ಇಡೋದಕ್ಕೆ ಏನಿಲ್ಲ, ಒಂದು ದಿಬ್ಬ ಥರ ಕಟ್ಕೊಂಡು ಹೋಗ್ಬೇಕು ನೀವು. ಮಣ್ಣನ್ನು ಒಂದು ಮೌಂಟ್ ಮಾಡ್ಕೊಳ್ಳಿ, ಒಂದು ದಿಬ್ಬ ಥರ ಕಟ್ಕೊಳ್ಳಿ. ಆ ದಿಬ್ಬ ಥರ ಕಟ್ಕೊಂಡು ಹೋಗಿ ಆ ದಿಬ್ಬದ ಮೇಲಂಗೆ ಕಡ್ಡಿಗಳನ್ನ ನೆಡಬೇಕು. ಆದಷ್ಟು ನಿಮಗೆ ಈ ಗೆಣಸು ಹಾಕೋದಕ್ಕೆ ಮರಳು ಭೂಮಿ ಇದೆ ತುಂಬ ಒಳ್ಳೆಯದು. ನಿಮಗೆ ತೆಗೆಯೋದಕ್ಕೂ ತುಂಬ ಅನುಕೂಲ, ಆ ಗಡ್ಡೆ ಬರೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ದಿಬ್ಬ ಮಾಡ್ಕೊತೀರಲ್ಲ, ನಾವೀಗ ಈ ದಿಬ್ಬದ ಮೇಲೆ ಕಡ್ಡಿ ನೆಡ್ತೀರಿ. ಇಲ್ಲಿ ಕೆಳಗಡೆ ಈ ಕಾಲುವೆ ಥರ ಆಗಿದೆ ಅಲ್ಲ ಈ ದೋಣಿ, ಇದರಲ್ಲಿ ಇಲ್ಲಿ ನೀರು ಬಿಡ್ತೀರಿ. ನೀರು ಬಿಡೋದಕ್ಕೆ ನಮ್ಗೆ ಅನುಕೂಲ ಇರುತ್ತೆ. ಸೊ ನೀರು ವೇಸ್ಟ್ ಆಗೋದಿಲ್ಲ. ದಿಬ್ಬ ಅಲ್ಲಿ ಕಡ್ಡಿನೂ ಕಡ್ಡಿಗೆ ಸಂಪೂರ್ಣವಾಗಿ ಗೆಣಸು ಕಡ್ಡಿಗೆ ನೀರು ಸಿಗುತ್ತೆ. ಇಷ್ಟೇ, ಇದಕ್ಕೆ ಯಾವ ಗೊಬ್ಬರನೂ ಹಾಕೋಗಿಲ್ಲ, ಯಾವ ಎಕ್ಸ್ಟ್ರಾ ಮೆನ್ಯೂರು ಕೊಡೋಂಗಿಲ್ಲ. ಇಲ್ಲಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಮತ್ತೆ ಒಂದು ಸ್ವಲ್ಪ ದೂರ ಬಿಟ್ಟು ಸೆಕೆಂಡ್ ಲೈನು. ಅದು ಆ್ಯಕ್ಚುಲಿ ಸ್ವಲ್ಪ ನಮ್ಗೆ ಹತ್ತಿರ ಆಗುತ್ತೆ, ಆದರೆ ಏನು ಮಾಡೋದು, ನಮಗೆ ಕಡ್ಡಿಗಳು ತುಂಬ ಜಾಸ್ತಿ ಇದೆ. ಗೆಣಸು ಯಾವುದಾದ್ರೂ ಬಿಟ್ಟಿದ್ರು ಅದು ನಮ್ಗೆ ಸಿಗುತ್ತೆ, ನಾವು ಈ ಥರ ರೆಡಿ ಮಾಡ್ಕೊಳ್ಬೇಕಾದ್ರಲ್ಲಿ.
ನೋಡಿ, ನಾವು ಫೈನಲ್ ಆಗಿ ಪಾತಿ ಮಾಡಿಬಿಟ್ಟು ಅದರಲ್ಲಿ ಕಡ್ಡಿಗಳನ್ನ ನೆಟ್ಟಿದ್ದೀರಿ. ನಾವಿಲ್ಲಿ ಮೂರು ಪಾತಿ ಮಾಡ್ಕೊಂಡಿದ್ದೀರಿ. ನೀವು ನಿಮ್ಮ ಹತ್ರ ಕಡ್ಡಿಗಳು ಕಮ್ಮಿ ಇದ್ದರೆ ಎರಡು ಮಾಡಿಕೊಂಡ್ರು ಸಾಕು. ನಮಗೆ ಜಾಸ್ತಿ ಇತ್ತು, ಅದಕ್ಕೆ ನಾವು ಆದಷ್ಟು ಅದರಲ್ಲೂ ಕಾಂಪ್ಯಾಕ್ಟಾಗಿ ಹಾಕ್ಕೊಂಡಿದ್ದೀರಿ. ಈ ಥರ ಸ್ಲ್ಯಾಂಟಿಂಗ್ ಆಗಿ ಈ ಥರ ಸ್ಲ್ಯಾಂಟಿಂಗ್ ಆಗಿ ಇಟ್ಬಿಡಿ. ಸ್ಲ್ಯಾಂಟಿಂಗ್ ಆಗಿ ಇಟ್ಟ ಮೇಲೆ ಇಲ್ಲಿ ನೋಡಿ, ನೀವು ಇದರಲ್ಲಿ ನೋಡಬೇಕಾಗಿರೋದು ಇದು ಶೂಟ್ಸ್, ಇದು ಕಣ್ಣು, ಇದು ಮೇಲ್ಗಡೆ ಈ ಥರ ಬರುತ್ತೆ ಗಿಡ. ಕಣ್ಣು ಈ ಕಡೆಗೆ ಇರಬೇಕು ಮೋಸ್ ಬರೋಕ್ಕೆ. ನೆಟ್ಟಿಗಿಡಬೇಡಿ, ಈ ಥರ ನೆಟ್ಟಿಗಿಡಬೇಡಿ, ಈ ಥರ ಸ್ಲ್ಯಾಂಟಿಂಗ್ ಆಗಿಡಿ. ನೆಟ್ಟಿಗಿಟ್ರೆ ಏನಾಗುತ್ತೆ, ಗೆಣಸು ಕೆಳಗಡೆ ನೆಲದಲ್ಲಿ ಡೆಪ್ತ್ಗೆ ಇಳಿದೋಗ್ಬಿಡುತ್ತೆ. ಈ ಥರ ಸ್ಲ್ಯಾಂಟಿಂಗ್ ಆಗಿಟ್ಟರೆ ಮೇಲ್ಗಡೆನೇ ಇರುತ್ತೆ, ನಿಮಗೆ ತೆಗಿಯೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಸ್ನೇಹಿತರೆ, ಹೇಗಿತ್ತು ನಮ್ಮ ಗೆಣಸಿನ ಬೆಳೆ? ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಈ ಥರದ್ದು ಇನ್ನೂ ವೀಡಿಯೋಗಳು ನಾನು ನಿಮ್ಮವ್ರಿಗೆ ತಲುಪಿಸಲು ನೀವು ಮಾಡಬೇಕಾಗಿರೋದು ಒಂದೇ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.